ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಅದೇ ಸಂದರ್ಭದಲ್ಲಿ ಮುನ್ನೆಲೆಗೆ ಬಂದಿರುವಂತಹ ವಿಚಾರ ಅಂದ್ರೆ ಪಿಒಕೆಗೆ ಸಂಬಂಧಪಟ್ಟ ಹಾಗೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಥವಾ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ. ಸದ್ಯ ದೇಶದ ಜನರ ಆಗ್ರಹ ಏನಪ್ಪಾ ಅಂದ್ರೆ, ಭಾರತದ ಪಾಲಾಗಿದ್ದಂತ ಅಥವಾ ಭಾರತದ ಜೊತೆಗೆ ಇದ್ದಂತ ಪಿಒಕೆಯನ್ನ ಪಾಕಿಸ್ತಾನ ವಶಕ್ಕೆ ತೆಗೆದುಕೊಂಡಿದೆ. ಈಗ ಒಂದೊಳ್ಳೆ ಸಮಯ ಬಂದಿದೆ, ಆ ಪಿಒಕೆಯನ್ನಾದ್ರೂ ಭಾರತ ಮರಳಿ ವಶಕ್ಕೆ ತೆಗೆದುಕೊಳ್ಬೇಕು ಅಂತ. ಇಂಥದ್ದೊಂದು ಪ್ರಯತ್ನ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಕಾಲದಲ್ಲಿ ಅಂಥದ್ದೊಂದು ಪ್ರಯತ್ನ ಆಗಿತ್ತು. ಭಾರತ ಆಲ್ಮೋಸ್ಟ್ ಅದನ್ನ ವಶಕ್ಕೆ ತೆಗೆದುಕೊಂಡಿತ್ತು. ಆದ್ರೆ ಅದಾದ ಬಳಿಕ ಪಾಕಿಸ್ತಾನಕ್ಕೆ ಇಂದಿರಾ ಗಾಂಧಿ ಅವರೇ ಗಿಫ್ಟ್ ರೂಪದಲ್ಲಿ ವಾಪಸ್ ಮಾಡಿಬಿಟ್ಟಿದ್ರು. ಈಗ ಮತ್ತೊಮ್ಮೆ ಅದನ್ನ ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಒಳ್ಳೆ ಸಮಯ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಆ POK ವಶಕ್ಕೆ ಹೋಗ ಪಾಕಿಸ್ತಾನದ ವಶಕ್ಕೆ ಹೋಗಿದ್ದು ಹೇಗೆ? ಹಾಗೆ ಆ ಜಮ್ಮು ಕಾಶ್ಮೀರವನ್ನ ನೋಡ್ತೀವಲ್ಲ, ಯಾವ್ಯಾವ ಪ್ರದೇಶವನ್ನ ಯಾರ್ಯಾರು ಆಳ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿವರವನ್ನ ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಜೊತೆಗೆ ಈಗ ಪಿಒಕೆನ ವಶಕ್ಕೆ ತೆಗೆದುಕೊಳ್ಳುವಂತ ಅವಕಾಶ ಏನಾದ್ರೂ ಇದೆಯಾ? ಹಾಗೆ POK ಜನರ ಪರಿಸ್ಥಿತಿ ಹೇಗಿದೆ, POK ಒಳಗಡೆ ಏನಿದೆ ಆಕ್ಚುಲ್ ಆಗಿ, ಅದನ್ನು ಕೂಡ ಗಮನಿಸ್ತಾ ಹೋಗೋಣ. ಹಾಗೆ ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ಈಗಿನ ಬೆಳವಣಿಗೆ ಏನಪ್ಪಾ ಅಂದ್ರೆ, POK ಒಳಗಡೆ ಇರುವಂತಹ ಜನ ಕೂಡ ಇದೀಗ ಪಾಕಿಸ್ತಾನದ ವಿರುದ್ಧ, ಅಲ್ಲಿಯ ಸೇನೆಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಪ್ರತಿಭಟನೆ, ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಗ್ತಾ ಇದೆ. ಈಗ ಡೀಟೇಲ್ಗೆ ಬರೋಣ. ಮೊದಲಿಗೆ ಮ್ಯಾಪ್ ಅನ್ನ ಗಮನಿಸೋಣ, ಆಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಬಂಧುಗಳೇ, ಇದು ಭಾರತದ ತಲೆ. ನಮ್ಮಲ್ಲಿ ತುಂಬಾ ಜನ ಅಂದ್ಕೊಂಡಿದ್ದೇವೆ ಭಾರತ ತಲೆ ಸಂಪೂರ್ಣವಾಗಿ ಭಾರತದ ಆಡಳಿತದಲ್ಲೇ ಇದೆ ಅಂತ ಹೇಳಿ. ಆದ್ರೆ ಇದು ಕೇವಲ ಮ್ಯಾಪ್ಗೆ ಮಾತ್ರ ಸೀಮಿತ ಆಗಿದೆ. ನೀವಿಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈ ಇದಿಷ್ಟು ಪ್ರದೇಶ ಮಾತ್ರ ಭಾರತದ ಆಡಳಿತದಲ್ಲಿ ಅಥವಾ ಕಂಪ್ಲೀಟ್ ಭಾರತದ ಕೈಯಲ್ಲಿ ಇರೋದು. ಇನ್ನುಳಿದಂತ ಬಹುತೇಕ ಪ್ರದೇಶ ಎಲ್ಲವೂ ಕೂಡ ಸ್ವಲ್ಪ ಚೀನಾ, ಸ್ವಲ್ಪ ಪಾಕಿಸ್ತಾನ ಆ ರೀತಿಯಾಗಿದೆ. ಅದನ್ನ ನಾನು ವಿವರಿಸ್ತಾ ಹೋಗ್ತೀನಿ ಕೇಳಿ. ಮೊದಲಿಗೆ ಮ್ಯಾಪ್ ಅನ್ನ ವಿವರಿಸಿ ಅದಾದ ಬಳಿಕ ಪರ್ಟಿಕ್ಯುಲರ್ ಆಗಿ POK ವಿಚಾರಕ್ಕೆ ಬರ್ತೀನಿ. ನೀವಿಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇಲ್ಲಿ ಮೇಲ್ಗಡೆ ಹೋದ್ರೆ ನಿಮಗೆ ಕಂಪ್ಲೀಟ್ ಆಗಿ ಚೀನಾ ಬರುತ್ತೆ. ಈ ಕಡೆ ಹೋದ್ರೆ ಭೂತಾನ್, ನೇಪಾಳ, ಕೆಳಗಡೆ ಬಾಂಗ್ಲಾದೇಶ, ಇಂತಹ ರಾಷ್ಟ್ರಗಳೆಲ್ಲವೂ ಕೂಡ ಬರುತ್ತೆ. ನೀವು ಈ ಕಡೆ ಮೇಲ್ಗಡೆ ಬಂದ್ರೆ ಅಫ್ಘಾನಿಸ್ತಾನ ಬರುತ್ತೆ. ಹಿಂದೆ ಅಫ್ಘಾನಿಸ್ತಾನ ಮತ್ತೆ ಭಾರತ ನಡುವೆ ಬಾರ್ಡರ್ ಶೇರ್ ಆಗಿತ್ತು. ನಾವು ಅವ್ರ ಜೊತೆ ಗಡಿ ಗಡಿಯನ್ನ ಹಂಚ್ಕೊಂಡಿದ್ವಿ ಈ ಭಾಗದಲ್ಲಿ. ಇಲ್ಲಿ ಗಮನಿಸ್ತಾ ಇದ್ದಾರೆ, ಈ ಭಾಗದಲ್ಲಿ ಹಂಚ್ಕೊಂಡಿದ್ವಿ. ಆದ್ರೆ ಇದೀಗ POK ಪಾಕಿಸ್ತಾನದ ವಶಕ್ಕೆ ಹೋಗಿರುವಂತ ಕಾರಣಕ್ಕಾಗಿ ಈಗ ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವೆ ಯಾವುದೇ ಗಡಿಯೂ ಕೂಡ ಇಲ್ಲ. ಈ ಕಡೆ ಬಂದ್ರೆ ಪಾಪಿ ಪಾಕಿಸ್ತಾನ ರಾಷ್ಟ್ರ ಅಥವಾ ಬಿಕಾರಿ ರಾಷ್ಟ್ರ, ಏನ್ ಹೇಳಿದ್ರು ಕೂಡ ಕಡಿಮೆನೆ. ಯಾಕಂದ್ರೆ ಈ ಪತ್ರಿಕೋದ್ಯಮ ಅಂದಾಗ ಇಂತಹ ಪದಗಳನ್ನ ಬಳಸಬಾರ್ದು ಅಂತ ನಾವು ಅಂದ್ಕೊಳ್ತೀವಿ. ಆದ್ರೆ ಪಾಕಿಸ್ತಾನದಿಂದ ಆಗ್ತಿರುವಂತ ಸಮಸ್ಯೆ ಇದೆಯಲ್ಲ, ಒಂದೆರಡಲ್ಲ. ಹೀಗಾಗಿ ಆ ಪಾಕಿಸ್ತಾನವನ್ನ ಏನಂತ ಕರೆದ್ರೂ ಕೂಡ ತಪ್ಪಾಗೋದಿಲ್ಲ. ಜೊತೆಗೆ ಭೂಪಟದಲ್ಲಿ ಅಂಥದ್ದೊಂದು ರಾಷ್ಟ್ರ ಅಳಸಿ ಹೋಗಬೇಕು ಅಂತ ನಮಗನ್ಸುತ್ತೆ. ಅದೆಷ್ಟು ಸಮಸ್ಯೆ, ಅದೆಷ್ಟು ತೊಂದರೆ. ಇವತ್ತು ಇಡೀ ಭಾರತ ಈ ರಕ್ಷಣೆ ವಿಚಾರದಲ್ಲಿ ಸಫರ್ ಆಗ್ತಿದೆ ಅಥವಾ ಈ ಯೋಧರನ್ನ ಪದೇ ಪದೇ ಕಳ್ಕೊಳ್ತಿದೀವಿ ಅಂದ್ರೆ ಅದಕ್ಕೆ ಒಂದೇ ಒಂದು ಕಾರಣ ಈ ಪಾಕಿಸ್ತಾನ ಇರುವಂತ ಪರಮ ಪಾಪಿ ರಾಷ್ಟ್ರ. ಅದೊಂದು ದೇಶ ನಮ್ಮ ಪಕ್ಕದಲ್ಲಿ ಸೃಷ್ಟಿ ಆಗಿಲ್ಲ ಅಂತ ಆಗಿದ್ರೆ ಇವತ್ತಷ್ಟೊಂದು ಸಮಸ್ಯೆಗಳು ಇರ್ತಾ ಇರ್ಲಿಲ್ಲ ನೋಡಿ. ಓಕೆ, ಈಗ ವಿಚಾರಕ್ಕೆ ಬರ್ತೀನಿ. ನೀವು ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದು pakistan occupied Kashmir, ಅಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರ.
ಇಲ್ಲಿ ನೀವು ಪಾಕ್ ಆಕ್ರಮಿತ ಕಾಶ್ಮೀರ ಇದೆಯಲ್ಲ, ಇದರಲ್ಲೂ ಕೂಡ ಪಾಕಿಸ್ತಾನ ಎರಡು ಡಿವೈಡ್ ಅನ್ನ ಮಾಡಿಬಿಟ್ಟಿದೆ. ಈ gilgit baltistan ಅನ್ನೋದು ಒಂದು ಪ್ರದೇಶ ಆದ್ರೆ ಕೆಳಗಡೆ ಇರೋದನ್ನ azad kashmir ಅಂತೇಳಿ ಕರಿತೀವಿ. ನಿಮ್ಗೆ ಇನ್ನೂ ನೀಟಾಗಿ ಅರ್ಥ ಆಗಬೇಕು ಅಂದ್ರೆ ನಿಮಗೆ ಇನ್ನೊಂದು ಮ್ಯಾಪ್ ಅನ್ನ ನಾನು ತೋರಿಸ್ತೇನೆ, ಆಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಇನ್ನು ಕ್ಲಿಯರ್ ಆಗಿ. ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದು azad kashmir ಕಂಟ್ರೋಲ್ ಇರೋದು ಪಾಕಿಸ್ತಾನದ ಕಂಟ್ರೋಲ್ನಲ್ಲಿದೆ. ಮತ್ತೊಂದು gilgit baltistan, ಇದು ಕೂಡ ಪಾಕಿಸ್ತಾನದ ಕಂಟ್ರೋಲ್ ಇದೆ. ಓವರ್ ಆಲ್ ಆಗಿ ಇದನ್ನು ಏನಂತೀವಿ ನಾವು ಅಂದ್ರೆ POK ಅಂತ ಅಥವಾ ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಕರಿತೀವಿ. ಇದು ಕಂಪ್ಲೀಟ್ ಪಾಕಿಸ್ತಾನದ ಕಂಟ್ರೋಲ್ ನಲ್ಲಿ ಇದೆ. ಪಕ್ಕದಲ್ಲಿ ಈ ಕಾಶ್ಮೀರ ಏನಿದೆ ಇದು ಕೂಡ ನಮಗ್ ಬೇಕು ಅಂದ್ರೆ ಈ ಆಜಾದ್ ಕಾಶ್ಮೀರದ ಜೊತೆಗೆ ಕಾಶ್ಮೀರವನ್ನು ಕೂಡ ನಾವು ಒಗ್ಗೂಡಿಸಿ ಅವ್ರಿಗೆ ಸ್ವಾತಂತ್ರ್ಯ ಕೊಡ್ತೀವಿ ಅಂತ ಹುಸಿ ಭರವಸೆಯನ್ನ ಪಾಕಿಸ್ತಾನ ಕೊಡ್ತಾ ಇದೆ. ಆ ಕಾರಣಕ್ಕಾಗಿ ಸಾಕಷ್ಟು ಕಾಶ್ಮೀರದ ಜನ ಕೂಡ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಓಕೆ, ಈ POK ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ವಿವರಕ್ಕೆ ಬರ್ತೀನಿ ಆಮೇಲೆ ಏನೇನು ಅಂತ ಹೇಳಿ. ಒಟ್ಟಿನಲ್ಲಿ ಎರಡು ಡಿವೈಡ್, ಒಂದು gilgit baltistan, ಮತ್ತೊಂದು azad kashmir ಅಂತ ಹೇಳಿ ಅಲ್ಲಿ ಎರಡು ವಿಭಾಗವನ್ನ ಪಾಕಿಸ್ತಾನ ಮಾಡಿದೆ. ಈ ಕಪ್ಪು ಪಟ್ಟಿಯನ್ನು ಗಮನಿಸ್ತಾ ಇದ್ರೆ ಇಲ್ಲಿದೆಯಲ್ಲ, ಇದು ಶಶ್ಗಾಮ್ ವ್ಯಾಲಿ ಅಂತ ಹೇಳಿ ಕರಿತೀವಿ ನಾವು. ಇದು ಯಾರ ಕಂಟ್ರೋಲ್ ಇದೆ ಅಂದ್ರೆ ಇದು ಕಂಪ್ಲೀಟ್ ಆಗಿ ಚೀನಾದ ಕಂಟ್ರೋಲ್ ನಲ್ಲಿ ಇದೆ. ಪಾಕಿಸ್ತಾನ ತಾನು ವಶಕ್ಕೆ ತೆಗೆದುಕೊಂಡಂತ ಪ್ರದೇಶವನ್ನ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಚೀನಾಗೆ ಗಿಫ್ಟ್ ರೂಪದಲ್ಲಿ ಕೊಡುತ್ತೆ. ಅವ್ರ ನಡುವೆ ಸ್ವಲ್ಪ ಮಟ್ಟಿಗೆ ಬಾರ್ಡರ್ ಕಾನ್ಫ್ಲಿಕ್ಟ್ ಅಥವಾ ಬಾರ್ಡರ್ ಇಶ್ಯೂಸ್ ಇತ್ತಲ್ಲ, ಅದನ್ನ ಕ್ಲಿಯರ್ ಮಾಡಿಕೊಳ್ಳುವಂತ ಉದ್ದೇಶದಿಂದ ಚೀನಾಗೆ ಈ ಪ್ರದೇಶವನ್ನ ಬಿಟ್ಕೊಟ್ಟಿದೆ. ನೋಡಿ, ನಮ್ಮ ಭಾರತದ ಪ್ರದೇಶ, ಆ ಪ್ರದೇಶವನ್ನ ವಶಕ್ಕೆ ತೆಗೆದುಕೊಂಡಂತ ಪಾಕಿಸ್ತಾನ ನಮ್ಮ ಮತ್ತೊಂದು ಶತ್ರು ರಾಷ್ಟ್ರ ಆಗಿರುವಂತ ಚೀನಾಗೆ ಈ ಭಾಗವನ್ನ ಕಂಪ್ಲೀಟ್ ಆಗಿ ಬಿಟ್ಕೊಟ್ಟಿದೆ. ಶಜ್ಗಾಮ್ ವ್ಯಾಲಿ ಎನ್ನುವ ರೀತಿಯಲ್ಲಿ ನಾವು ಇದನ್ನ ಕರಿತೀವಿ. ಓಕೆನಾ? ಅದರ ಜೊತೆಗೂ ಕೂಡ ಭಾರತಕ್ಕೇನೋ ಬಾರ್ಡರ್ ಇಶ್ಯೂಸ್ ಅಂತದ್ದೇನು ಜಾಸ್ತಿ ಇಲ್ಲ. ಇನ್ನು ಈ ಕಡೆ ಗಮನಿಸ್ತಾ ಇದೀವಲ್ಲ, ಇದು ಅಕ್ಸೈ ಚಿನ್ನ ಪ್ರದೇಶ. ನೋಡಿ, ಭಾರತದ ಪಾಲು ಕೇವಲ ಇಷ್ಟೇ ಇಷ್ಟು ಎನ್ನುವ ರೀತಿಯಲ್ಲಿದೆ. ನೋಡಿ, ಅಕ್ಸೈ ಚಿನ್ನ ಪ್ರದೇಶ ಇದೆಯಲ್ಲ, ಇದು ಚೀನಾದ ವಶದಲ್ಲಿದೆ ಅಥವಾ ಚೀನಾದ ಕಂಟ್ರೋಲ್ ಅಥವಾ ಚೀನಾದ ಆಡಳಿತದಲ್ಲಿ ಇರುವಂತ ಪ್ರದೇಶ. ಈ ರೆಡ್ ಪೂರ್ತಿ. ಈಗ ಭಾರತದ ಕೈಯಲ್ಲಿರುವಂತ ಪ್ರದೇಶ ಎಷ್ಟು? ಈ ಲಡಾಖು, ಜಮ್ಮು ಮತ್ತು ಕಾಶ್ಮೀರ. ಈ ಜಮ್ಮು ಮತ್ತು ಕಾಶ್ಮೀರಕ್ಕೂ ಕೂಡ ಇದೀಗ ಪಾಕಿಸ್ತಾನ ನಿರಂತರವಾಗಿ ಕಣ್ಣು ಹಾಕಿದ್ರೆ ಈ ಲಡಾಖ್ ಪ್ರದೇಶದ ಮೇಲೆ ಚೀನಾ ಕಣ್ಣು ಹಾಕಿ ಕೂತ್ಕೊಂಡು ಬಿಟ್ಟಿದೆ. ಒಟ್ಟಾರೆಯಾಗಿ ಕಂಪ್ಲೀಟ್ ಆ ಭಾಗವನ್ನೇ ನಾವು ಹಂಚ್ಕೊಂಡು ಬಿಡೋಣ ಎನ್ನುವ ರೀತಿಯಲ್ಲಿ ಹೊಂಚು ಹಾಕಿ ಕೂತ್ಕೊಂಡಿದ್ದಾವೆ ಎರಡು ರಾಷ್ಟ್ರಗಳು ಕೂಡ. ನಾವಿಲ್ಲಿ ಕುತ್ಕೊಂಡೇನೋ ಆರಾಮಾಗಿ ಮಾತಾಡಬಹುದು, ಆರಾಮಾಗಿ ವ್ಯಾಖ್ಯಾನ, ವಿಶ್ಲೇಷಣೆ, ಚರ್ಚೆ ಅಂತದೆಲ್ಲವೂ ಕೂಡ ಮಾಡಬಹುದು. ಆದ್ರೆ ಆ ಭಾಗದಲ್ಲಿ ಅದು ಎಷ್ಟು ಸಮಸ್ಯೆ, ಅದೆಷ್ಟು ಆ ಭಾಗದ ಜನ ಒದ್ದಾಡ್ತಾ ಇರೋದು, ಅದೆಲ್ಲವೂ ಕೂಡ ನಮಗಿಲ್ಲಿ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಇನ್ನ ಈ ಗೆರೆಯನ್ನ ನಾವು ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳಿ ಕರಿತೀವಿ. ಲೈನ್ ಸಾರಿ ಇದು L O C, line of control. ಇದು ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಂತ ಹೇಳಿ ಕರಿತೀವಿ. ಇದು L A C, line of actual control China ಜೊತೆಗೆ. ಇದನ್ನ ಎಲ್ ಒ ಸಿ ಅಂತ ಹೇಳಿ ಕರಿತೀವಿ, ಲೈನ್ ಆಫ್ ಕಂಟ್ರೋಲ್. ನಮಗೆ ಎಲ್ ಒ ಸಿ ಅಲ್ಲಿ ಗಡಿ ಕಾಯೋದು ಬಹಳ ಸಮಸ್ಯೆ ಏನು ಇಲ್ಲ. ಎಲ್ ಒ ಸಿ ಅಲ್ಲಿ ಅಲ್ಲಿ ಏನಾಗಿದೆ ಅಂದ್ರೆ, ಅಲ್ಲಿ ಯೋಧರು ನಿಂತ್ಕೊಂಡಿರ್ತಾರೆ, ಸರಿಯಾದಂತ ಬೇಲಿ ಇದೆ, ನೀಟಾಗಿ ಗಡಿಯನ್ನ ಅಲ್ಲಿ ಗುರುತಿಸಲಾಗಿದೆ. ಯೋಧರಲ್ಲಿ ನಿಂತ್ಕೊಂಡ್ರೆ ಬೇಕಾದಷ್ಟು ದೂರದವರೆಗೆ ಕಾಣುತ್ತೆ, ಅಲ್ಲಿಂದ ಯಾರಾದ್ರೂ ಬರ್ತಾ ಇದ್ದಾರೆ ಏನು ಎತ್ತ ಅಂತ ಹೇಳಿ. ಹೀಗಾಗಿ ಅಲ್ಲೇ ಆರಾಮಾಗಿ ಒಂದು ಹಂತಕ್ಕೆ ಎಲ್ ಒ ಸಿಯಲ್ಲಿ ಸಮಸ್ಯೆ ಆಗೋದಿಲ್ಲ. ಆದ್ರೆ line of actu actual control L A ಸಿಯಲ್ಲಿ ಏನು ಸಮಸ್ಯೆ ಅಂದ್ರೆ ಅದು ಕಣಿವೆ ಪ್ರದೇಶ, ಬೆಟ್ಟಗುಡ್ಡಗಳಿಂದ ಆವೃತವಾಗಿರುವಂತಹ ಪ್ರದೇಶ, ನದಿ ಅಂಥದ್ದೆಲ್ಲವೂ ಕೂಡ ಇದೆ. ಹೀಗಾಗಿ ಅಲ್ಲಿ ಗಡಿಯನ್ನ ಕಾಯೋದು ಬಹಳ ದೊಡ್ಡ ಸಮಸ್ಯೆ. ಈಗ ಯಾರ್ಯಾರ ಕೈಯಲ್ಲಿ ಎಷ್ಟೆಷ್ಟಿದೆ ಆ ಡೀಟೇಲ್ ಒಂದನ್ನು ಗಮನಿಸಿ ಬಿಡೋಣ. ಆ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, Jammu ಕಾಶ್ಮೀರದಲ್ಲಿ ಭಾರತದ ಆಡಳಿತ ಇರೋದು ಒಂದು ಲಕ್ಷದ ಆರು ಸಾವಿರದ ಐನೂರ ಅರವತ್ತ ಆರು ಸ್ಕ್ವೇರ್ ಕಿಲೋಮೀಟರ್ ಮಾತ್ರ ಭಾರತದ ಕಂಟ್ರೋಲ್ನಲ್ಲಿ ಇರೋದು. POK ಪಾಕಿಸ್ತಾನದ ಕೈಯಲ್ಲಿ ಇರೋದು ಎಪ್ಪತ್ತೆರಡು ಸಾವಿರದ ಒಂಬೈನೂರ ಮೂವತ್ತ ಐದು ಸ್ಕ್ವೇರ್ ಕಿಲೋಮೀಟರ್. ಹಾಗೆ ಶಂಶಾಮ್ ವ್ಯಾಲಿ ಅಂತ ಕರಿತೀವಲ್ಲ, ಚೀನಾ ಕಂಟ್ರೋಲ್ನಲ್ಲಿದೆ, ಅದು ಐದು ಸಾವಿರದ ನೂರ ಎಂಬತ್ತು. ಹಾಗೆ China occupied Kashmir C O K ಅಂತ ಕರಿತೀವಲ್ಲ, ಮೂವತ್ತೇಳು ಸಾವಿರದ ಐನೂರ ಐವತ್ತೈದು. ಇವೆರಡೂ ಸೇರಿ ಚೀನಾದ ವಶದಲ್ಲಿರೋದು ನಲವತ್ತೆರಡು ಸಾವಿರದ ಏಳ್ನೂರ ಮೂವತ್ತ ಐದು. ಓವರಾಲ್ Jammu kashmir ಅಂತ ಏನ್ ಕರಿತೀವಿ ಅದಿರೋದು ಒಂದು ಲಕ್ಷದ ಹದಿನೈದು ಸಾವಿರದ ಆರ್ನೂರ ಎಪ್ಪತ್ತು. ಅದರಲ್ಲಿ ಇದೀಗ ಈ ರೀತಿಯಾಗಿ ಡಿವೈಡ್ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಅಂದ್ರೆ ಪಾಕಿಸ್ತಾನ ಹತ್ರತ್ರ ಭಾರತ ಸಮೀಪಕ್ಕೆ ಇದೆ ನೋಡಿ, ಒಂದ್ ಲಕ್ಷದ ಆರು ಸಾವಿರದ ಐನೂರ ಅರವತ್ತಾರು ಅಂದ್ರೆ ಭಾರತ ಹತ್ರತ್ರಕ್ಕೆ ಇದೆ. ಅಂದ್ರೆ ನಾವು ಇಲ್ಲಿ ಆಡಳಿತ ಮಾಡ್ತಿರುವಂತ ಪ್ರದೇಶ ಬಹಳ ಏನು ಇಲ್ಲ. ಈಗ POK ವಿಚಾರಕ್ಕೆ ಬರ್ತೀನಿ. ಪರ್ಟಿಕ್ಯುಲರ್ ಆಗಿ ಈಗ POK ಸಂಬಂಧಪಟ್ಟಾಗ ಮಾತಾಡೋಣ. ಉಳಿದ ವಿಚಾರ ಎಲ್ಲವೂ ಕೂಡ ನಾನು ಅರ್ಥ ಮಾಡಿಸ್ದೆ ಅಂತ ಅನ್ಕೋತೀನಿ. ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ ಅದೇನು ಅರ್ಥ ಆಯ್ತಾ ಇಲ್ವಾ ಏನು ಎತ್ತ ಅಂತ ಹೇಳಿ. ಒಟ್ಟಾರೆಯಾಗಿ ಈ ಭೂಪಟವನ್ನು ಗಮನಿಸ್ತಾ ಇದ್ದೀರಿ. ಈಗ ಪರ್ಟಿಕ್ಯುಲರ್ ಆಗಿ POK ವಿಚಾರಕ್ಕೆ ಬರೋಣ. ನೀಟಾಗಿ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಈ ಮ್ಯಾಪ್ಗೆ ಬರ್ತೀನಿ ನಾನೀಗ. ಈ ಮ್ಯಾಪ್ ನಿಮ್ಗೆ ಅರ್ಥ ಆಯಿತು, ಈ ಮ್ಯಾಪ್ಗೆ ಬರ್ತೀನಿ. ಈಗ ಒಂದೊಂದೇ ವಿಚಾರವನ್ನು ಗಮನಿಸ್ತಾ ಹೋಗೋಣ. ಏನಾಯ್ತು, ಈ ಬ್ರಿಟಿಷರು ಭಾರತವನ್ನ ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಭಾರತದ ಮ್ಯಾಪ್ ಹೀಗೆ ಪೂರ್ಣ ಪ್ರಮಾಣದ ಮ್ಯಾಪ್ ರೀತಿಯಲ್ಲಿ ಇತ್ತು. ಆಗ ಏನಾಗುತ್ತೆ, ಬೇರೆ ಬೇರೆ ಒಕ್ಕೂಟಗಳು, ಸಂಸ್ಥಾನಗಳು, ರಾಜರ ಆಳ್ವಿಕೆ ಎಲ್ಲವೂ ಕೂಡ ಇತ್ತಲ್ಲ, ಅವರು ಭಾರತ ಜೊತೆಗೆ ಸೇರ್ಪಡೆ ಅಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾ ಇತ್ತು. ಜಮ್ಮು ಕಾಶ್ಮೀರದಲ್ಲಿ ಈ ಹೈದರಾಬಾದ್ನಲ್ಲೂ ಕೂಡ ಅಂಥದ್ದೇ ಸಮಸ್ಯೆ ಇತ್ತು ನಿಮಗಲ್ಲಿ. ಅಲ್ಲೂ ಕೂಡ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಇತ್ತು. ಹೀಗಾಗಿ ಅಲ್ಲೊಂದಷ್ಟು ಸಂಘರ್ಷ ಅಂಥದ್ದೆಲ್ಲವೂ ಕೂಡ ಇತ್ತು. ಅಲ್ಲಿ ಏನೇನಾಗಿತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಇನ್ನುಳಿದಂತೆ ಜಮ್ಮು ಕಾಶ್ಮೀರದಲ್ಲೂ ಕೂಡ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಇತ್ತು. ಆದ್ರೆ ಆ ಪ್ರದೇಶವನ್ನ ಆಳ್ತಾ ಇದ್ದಿದ್ದು ರಾಜ ಹರಿಸಿಂಗ್. ಆತ ಒಂದ್ ರೀತಿಯಲ್ಲಿ ಒತ್ತಡಕ್ಕೆ ಸಿಕ್ಕಾಕೊಂಡು ಬಿಟ್ಟಿದ್ದ. ಆತ ಮುಸ್ಲಿಮರನ್ನೂ ಓಲೈಸಬೇಕಾದಂಥ ಪರಿಸ್ಥಿತಿ, ಹಿಂದೂಗಳನ್ನು ಕೂಡ ಓಲೈಸಬೇಕಾದಂಥ ಪರಿಸ್ಥಿತಿ. ನಾನು ಭಾರತಕ್ಕೆ ಸೇರ್ಪಡೆ ಆಗ್ತೀನಿ ಅಂದ್ರೆ ಮುಸ್ಲಿಮರೇನಾದ್ರೂ ನನ್ನ ವಿರುದ್ಧ ತಿರುಗಿ ಬೀಳಬಹುದು ಎನ್ನುವಂತ ಆತಂಕ ಆತನಿಗಿತ್ತು. ಆ ಯಾಕಂದ್ರೆ ಆತನಿಗೊಂದು ಆಳ್ವಿಕೆ ಮಾಡಬೇಕು ಎನ್ನುವಂತ ಹಪಾಹಪಿ ಅಥವಾ ಅಲ್ಲಿ ನಾನೇ ಇರಬೇಕು ಎನ್ನುವಂತ ಮನಸ್ಥಿತಿ ರಾಜ ಹರಿಸಿಂಗ್ಗೆ ಇರುತ್ತೆ. ಆತ ಮೊದಲು ಘೋಷಣೆ ಮಾಡಿಬಿಡ್ತಾನೆ, ನಾನು ಸ್ವತಂತ್ರವಾಗಿ ಇರ್ತೀನಿ ಅಂತ ಹೇಳಿ. ಯಾವಾಗ ಆತ ನಾನು ಇಂಡಿಪೆಂಡೆಂಟ್ ಅಂತ ಹೇಳಿ ಘೋಷಣೆಯನ್ನ ಮಾಡ್ತಾನೋ ತಕ್ಷಣವೇ ಪಾಕಿಸ್ತಾನ ಏನ್ ಮಾಡ್ಬಿಡುತ್ತೆ, ಜಮ್ಮು ಕಾಶ್ಮೀರದ ಮೇಲೆ ಕಣ್ಣು ಹಾಕಿ ಬಿಡುತ್ತೆ. ಅಲ್ಲಿ ಒಂದಷ್ಟು ಬಂಡುಕೋರರು ಅಂತ ಇರ್ತಾರೆ, ಅಥವಾ ಪಾಕಿಸ್ತಾನ ಸೃಷ್ಟಿ ಮಾಡಿದ್ದು ಅಂತ ಕಾಣುತ್ತೆ.
ಬಂಡುಕೋರರು ಪ್ರತ್ಯೇಕವಾದಂತ Jammu kashmir ವನ್ನ ಬಯಸ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಪಾಕಿಸ್ತಾನ ಸ್ಪ್ರೆಡ್ ಮಾಡಿ ಅವರ ಸಹಕಾರದಿಂದ ಪಾಕಿಸ್ತಾನದ ಆರ್ಮಿ ಭಾರತದ ಒಳಗಡೆ ನುಗ್ಗಿಯೇ ಬಿಡುತ್ತೆ. ಹೀಗೆ ನುಗ್ಗಿದಂತ ಪಾಕಿಸ್ತಾನದ ಆರ್ಮಿ ಒಂದೊಂದೇ ಪ್ರದೇಶವನ್ನ ವಶಕ್ಕೆ ತೆಗೆದುಕೊಳ್ಳೋಕೆ ಶುರು ಮಾಡ್ಕೊಳ್ಳುತ್ತೆ. ಆರಂಭದಲ್ಲಿ ಬಾರ್ಡರ್ಗೆ ತೀರಾ ಸಮೀಪ ಇದ್ದಂತ gilgit baltistan ಪ್ರದೇಶವನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಈ ಕಡೆ ಬಾರ್ಡರ್ಗೆ ಸಮೀಪ ಇದ್ದಂತ ಈ ಆಜಾದ್ ಕಾಶ್ಮೀರವನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳುತ್ತೆ. ಸೀದಾ ಈ ಕಡೆ ಕಾಶ್ಮೀರದ ಕಡೆಗೂ ಕೂಡ ಪಾಕಿಸ್ತಾನದ ಆರ್ಮಿ ನುಗ್ಗೋದಿಕ್ಕೆ ಶುರು ಮಾಡ್ಕೊಳ್ಳುತ್ತೆ. ರಾಜ ಹರಿಸಿಂಗ್ ಕೈಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಇಂಡಿಯನ್ ಆರ್ಮಿಯ ಸಹಕಾರವನ್ನ ಆತ ಕೇಳ್ತಾನೆ. ನೆಹರು ಆಗ ಪ್ರಧಾನಮಂತ್ರಿ ಆಗಿದ್ರು. ಆಗ ಇಂಡಿಯನ್ ಆರ್ಮಿ ಸಹಕಾರವನ್ನ ಕೊಡುತ್ತೆ. ಏರ್ ಲಿಫ್ಟ್ ಅನ್ನ ಮಾಡಲಾಗುತ್ತೆ ಭಾರತೀಯ ಸೇನೆಯನ್ನ. ಅಷ್ಟರ ಮಟ್ಟಿಗೆ ಭಾರತೀಯ ಸೇನೆಯನ್ನ ಅದಾಗಲೇ ಸದೃಢ ಮಾಡಲಾಗಿತ್ತು. ವಲ್ಲಭಭಾಯಿ ಪಟೇಲ್ ಅವರ ನೇತೃತ್ವದಲ್ಲಿ ಸದೃಢ ಮಾಡಲಾಗಿತ್ತು. ಜೊತೆಗೆ ಇಂಡಿಯನ್ ಆರ್ಮಿ ತುಂಬಾನೇ ಸ್ಟ್ರಾಂಗ್ ಆಗಿತ್ತು. ಜೊತೆಗೆ ಒಂದಷ್ಟು ಭಾರತಕ್ಕೆ ಬೇಕಾದಂತ ಆರ್ಮಿ ಬೇಕಾದಂತ ಸವಲತ್ತು ಅದೆಲ್ಲವನ್ನು ಕೂಡ ಒದಗಿಸಲಾಗಿತ್ತು. ಹೀಗಾಗಿ ತಕ್ಷಣಕ್ಕೆ ಏನ್ ಮಾಡ್ಬಿಡ್ತಾರೆ, ಏರ್ ಲಿಫ್ಟ್ ಮಾಡ್ಬಿಡ್ತಾರೆ ಸೇನೆಯನ್ನ. ಸೇನೆ ಬಂದು ಇಳಿಯುತ್ತೆ. ಸೇನೆ ಹಾಗೆ ಪಾಕಿಸ್ತಾನದ ಆರ್ಮಿಯ ಜೊತೆಗೆ ಫೈಟ್ ಶುರುವಾಗುತ್ತೆ. ಅದನ್ನ ಇಂಡೋ ಪಾಕಿಸ್ತಾನ ಫಸ್ಟ್ ವಾರ್ ಅಂತ ಹೇಳಿ ಕರಿತೀವಿ. ನೈನ್ಟೀನ್ ಫಾರ್ಟಿ ಸೆವೆನ್ ನ ಮೊದಲ ಯುದ್ಧ. ಆ ಯುದ್ಧದ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಒಂದಷ್ಟು ಪ್ರದೇಶವನ್ನ ಭಾರತ ಮತ್ತೆ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳೋಕೆ ಶುರು ಮಾಡ್ಕೊಳ್ಳುತ್ತೆ. ಇನ್ನೇನು ಪಿ ಒ ಕೆಯನ್ನು ಕೂಡ ಕಂಟ್ರೋಲ್ಗೆ ತೆಗೆದುಕೊಳ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಒಂದು ಎಡವಟ್ಟನ್ನ ಮಾಡ್ತಾರೆ. ಅವ್ರ ತಲೆಯಲ್ಲಿ ಏನಿತ್ತು ಗೊತ್ತಿಲ್ಲ. ಅಂದ್ರೆ ಇಡೀ ಜಗತ್ತಿನ ಎದುರುಗಡೆ ನಾನು ಒಳ್ಳೆ ಒಳ್ಳೆ ಲೀಡರ್ ಅಂತ ಕರ್ಸ್ಕೊಳ್ಬೇಕು ಅನ್ನುವಂಥ ಮನಸ್ಥಿತಿಯೋ, ಅಥವಾ ಇಡೀ ಜಗತ್ತಿನ ಎದುರುಗಡೆ ನಾವು ಶಾಂತಿ ಪ್ರಿಯರು ಅಂತ ಸಾರುವಂತಹ ಇದು, ಅಥವಾ ಪಾಕಿಸ್ತಾನವನ್ನ ಬೆತ್ತಲು ಮಾಡ್ಬೇಕೆನ್ನುವಂಥ ಯೋಚನೆಯೋ ಏನೋ ಗೊತ್ತಿಲ್ಲ. ಸೀದಾ ಎಡವಟ್ಟು ಮಾಡಿದ್ದೇನಪ್ಪ ಅಂದ್ರೆ ವಿಶ್ವಸಂಸ್ಥೆಯ ನೆರವನ್ನ ಕೇಳೋದಕ್ಕೆ ಹೋಗ್ಬಿಡ್ತಾರೆ. ಅದರ ಅವಶ್ಯಕತೆ ಇರ್ಲಿಲ್ಲ. ಯಾಕಂದ್ರೆ ಭಾರತೀಯ ಸೇನೆ ಅಷ್ಟರ ಮಟ್ಟಿಗೆ ಸದೃಢವಾಗಿತ್ತು. ಪಿ ಒ ಕೆಯನ್ನ ಆರಾಮಾಗಿ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ತಾಕತ್ತು ಭಾರತೀಯ ಸೇನೆಗೆ ಇತ್ತು. ಆದ್ರೆ ಏನೋ ಯೋಚನೆಯನ್ನ ಮಾಡಿ ಜವಾಹರ್ಲಾಲ್ ನೆಹರು ಸೀದಾ ವಿಶ್ವಸಂಸ್ಥೆಯ ಮೊರೆ ಹೋಗ್ತಾರೆ. ವಿಶ್ವಸಂಸ್ಥೆಯ ಮೊರೆ ಹೋಗ್ತಾ ಇದ್ದ ಹಾಗೆ ವಿಶ್ವಸಂಸ್ಥೆ ಏನ್ ಮಾಡಿಬಿಡುತ್ತೆ ಅಂದ್ರೆ, ನೆಹರು ದೂರಿದ್ದೇನಪ್ಪಾ ಅಂದ್ರೆ ನಮ್ಮ ಪ್ರದೇಶವನ್ನ ಪಾಕಿಸ್ತಾನ ವಶಕ್ಕೆ ತೆಗೆದುಕೊಂಡಿದೆ ಅಂತ. ವಿಶ್ವಸಂಸ್ಥೆ ಏನ್ ಮಾಡ್ಬಿಡುತ್ತೆ, ಕದನ ವಿರಾಮವನ್ನ ಘೋಷಣೆ ಮಾಡಿಬಿಡುತ್ತೆ. ಹಾಗೆ ಹೇಳುತ್ತೆ, ಇಲ್ಲಿಯವರೆಗೆ ಯಾರ್ಯಾರು ಯಾವ ಸ್ಥಿತಿಯಲ್ಲಿದ್ದೀರೋ ಅಲ್ಲೇ ನೀವು ನಿಂತ್ಕೊಳ್ಬೇಕು, ಅಲ್ಲಿಗೊಂದು ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳಿ ನಾವು ಘೋಷಣೆ ಮಾಡ್ತೀವಿ ಅಂತ ಎಲ್ ಒ ಸಿಯನ್ನ ವಿಶ್ವಸಂಸ್ಥೆ ಘೋಷಣೆ ಮಾಡ್ಬಿಡ್ತಾರೆ. ಈ ಎಲ್ ಒ ಸಿಯನ್ನು ಗಮನಿಸ್ತಾ ಇದ್ದೀರಿ ನೀವು. ಎಲ್ ಒ ಸಿ ನೀವು ಎಲ್ಲೆಲ್ಲಿದ್ದೀರಿ ಅಲ್ಲಲ್ಲೇ ಇರಬೇಕು ಎನ್ನುವ ರೀತಿಯಲ್ಲಿ ಹೇಳ್ಬಿಡುತ್ತೆ. ಹೀಗಾಗಿ ಏನಾಗ್ಬಿಡುತ್ತೆ, ಈ ಪಾಕ್ ಈ gilgit baltistan ಹಾಗೆ azad kashmir ಪ್ರದೇಶ ಪಿ ಒ ಕೆ ಅಂತ ಕರೆಸಿಕೊಳ್ಳುತ್ತೆ. ಅದು ಪಾಕಿಸ್ತಾನದ ಕಂಟ್ರೋಲ್ ಅಲ್ಲಿ ಇರುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಇದು ಆದಂತ ಎಡವಟ್ಟು. ಆನಂತರ ಇದನ್ನು ವಶಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಆಗ್ಲಿಲ್ವಾ? ಆಗಿದೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಯುದ್ಧವನ್ನ ಸಾರಿ ಬಿಡುತ್ತೆ. ಆ ಯುದ್ಧದಿಂದ ಭಾರತ ಸೊರಗಿ ಹೋಗಿಬಿಡುತ್ತೆ. ಇದೇ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಮತ್ತೆ ಪಾಕಿಸ್ತಾನ ಭಾರತ ಮೇಲೆ ಮುಗಿಬೀಳುತ್ತೆ ಕಾಶ್ಮೀರವನ್ನ ವಶಕ್ಕೆ ತೆಗೆದುಕೊಳ್ಳೋಕೆ. ಆಗ ಭಾರತ ಒಂದು ಹಂತಕ್ಕೆ ಪ್ರಯತ್ನ ಪಡುತ್ತೆ, ಪಿ ಒ ಕೆನ ವಶಕ್ಕೆ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಎಪ್ಪತ್ತ ಒಂದರಲ್ಲಿ ಪಾಕಿಸ್ತಾನ ಹಾಗೆ ಬಾಂಗ್ಲಾದೇಶ ನಡುವೆ, ಈಸ್ಟ್ ವೆಸ್ಟ್ ಅಂತ ಅವ್ರ ನಡುವೆ ಇದಿರುತ್ತಲ್ಲ, ಯುದ್ಧ ಆಗ್ತಿರುತ್ತಲ್ಲ, ಆಗ ಭಾರತ ಎಂಟ್ರಿ ಕೊಡುತ್ತೆ. ಆಗ ಪಾಕಿಸ್ತಾನವನ್ನ ಎರಡು ತುಂಡುಗಳಾಗಿ ಭಾರತ ಮಾಡುತ್ತೆ ಇಂದಿರಾ ಗಾಂಧಿ ನೇತೃತ್ವದಲ್ಲಿ.
ಆಗ ಪಾಕಿಸ್ತಾನ ಮತ್ತೆ ಬಾಂಗ್ಲಾದೇಶ ಡಿವೈಡ್ ಆಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಆಗಲೂ ಕೂಡ ಇಂಡಿಯನ್ ಆರ್ಮಿ ಏನ್ ಮಾಡ್ಬಿಡುತ್ತೆ, ಪಿಓಕೆನ ಒಂದು ಹಂತಕ್ಕೆ ವಶಕ್ಕೆ ತೆಗೆದುಕೊಂಡು ಬಿಟ್ಟಿತ್ತು. ಆಗ ಪಾಕಿಸ್ತಾನ ಭಾರತ ಬಳಿ ಬೇಡ್ಕೊಳ್ಳೋಕೆ ಶುರು ಮಾಡ್ಕೊಳ್ಳುತ್ತೆ, ಇಲ್ಲ ಮುಂದೊಂದು ದಿನ ಇದನ್ನ ನಾವೆಲ್ಲವನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ಳೋಣ, ಈ ಪ್ರದೇಶವನ್ನ ನಮ್ಮ ಆಡಳಿತದಲ್ಲೇ ಇರೋದಿಕ್ಕೆ ನೀವು ಅವಕಾಶವನ್ನ ಮಾಡ್ಕೊಡಿ ಅಂತ ಹೇಳಿ ಒಂದು ಶಿಮ್ಲಾ ಒಪ್ಪಂದವನ್ನ ಮಾಡ್ಕೊಳ್ಳಲಾಗುತ್ತೆ. ಆ ಒಪ್ಪಂದ ಪ್ರಕಾರವಾಗಿ ಭಾರತ ಯಾವ ಪ್ರದೇಶವನ್ನ ವಶಕ್ಕೆ ತೆಗೆದುಕೊಂಡಿತ್ತೋ ಅದನ್ನ ಗಿಫ್ಟ್ ರೂಪದಲ್ಲಿ ಪಾಕಿಸ್ತಾನಕ್ಕೆ ವಾಪಸ್ ಕೊಟ್ಟು ಬಿಡುತ್ತೆ. ಅದಾದ ಬಳಿಕ ಪಿಓಕೆಯನ್ನ ವಶಕ್ಕೆ ತೆಗೆದುಕೊಳ್ಳೋಕೆ ಸಾಧ್ಯವೇ ಆಗ್ಲಿಲ್ಲ. ಕಾರ್ಗಿಲ್ ಯುದ್ಧ ಆಗತ್ತೆ, ಅದಾದ ಬಳಿಕ ಬೇರೆ ಬೇರೆ ಒಂದು ಸಂಘರ್ಷ ಅಂತದೆಲ್ಲವೂ ಕೂಡ ಆಗತ್ತೆ. ಪಿಓಕೆಯನ್ನ ವಶಕ್ಕೆ ತೆಗೆದುಕೊಳ್ಳೋಕೆ ಭಾರತಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಈಗ ಪಿಓಕೆಯಿಂದ ಆಗಿರುವಂತ ಸಮಸ್ಯೆ ಏನು? ಅದೇ ದೊಡ್ಡ ಸಮಸ್ಯೆ. ಯಾಕಂದ್ರೆ ಈಗ ಉಗ್ರರು ಎಂಟ್ರಿ ಕೊಡ್ತಿದ್ದಾರಲ್ಲ, ಅವರೆಲ್ಲರೂ ಕೂಡ ಪಿಓಕೆ ಮೂಲಕ ಎಂಟ್ರಿ ಕೊಡ್ತಾ ಇರೋದು. ಅಲ್ಲಿ ಉಗ್ರರ ಲಾಂಚ್ ಪ್ಯಾಡ್ ಇದೆ, ಉಗ್ರರ ತರಬೇತಿ ಕೇಂದ್ರ ಇದೆ, ಉಗ್ರರು ಆರಾಮಾಗಿ ನೆಲೆಸ್ತಾ ಇದ್ದಾರೆ. ಅಲ್ಲಿರುವಂತ ಯುವಕರನ್ನ ಉದ್ಯೋಗ ಇಲ್ಲದಂತ ಕಾರಣಕ್ಕಾಗಿ ಅವರ ಬ್ರೈನ್ ವಾಶ್ ಮಾಡಲಾಗ್ತಾ ಇದೆ, ಅವರನ್ನ ಉಗ್ರರ ಕ್ಯಾಂಪ್ಗೆ ಸೇರಿಸಿಕೊಳ್ಳಲಾಗ್ತಿದೆ, ಭಾರತ ವಿರುದ್ಧ ಚೂ ಬಿಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಹೀಗಾಗಿ ಭಾರತಕ್ಕೆ ಪಿಓಕೆಯಿಂದ ಸಾವಿರಾರು ಸಮಸ್ಯೆ. ಪಿಓಕೆಯನ್ನ ವಶಕ್ಕೆ ತೆಗೆದುಕೊಂಡು ಬಿಡ್ತು ಅಂದ್ರೆ ಭಾರತ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಪಾಕಿಸ್ತಾನದ ಮೇಲೆ ಸವಾರಿಯನ್ನ ಮಾಡೋದಕ್ಕೆ ಭಾರತಕ್ಕೆ ಇನ್ನಷ್ಟು ಸ್ಟ್ರೆಂತ್ ಬಂದ ಹಾಗಾಗ್ಬಿಡುತ್ತೆ. ಪಾಕಿಸ್ ಭಾರತಕ್ಕೆ ಅಫ್ಘಾನಿಸ್ತಾನದ ಗಡಿಯೂ ಕೂಡ ಸಿಕ್ಕಂಗಾಗ್ಬಿಡುತ್ತೆ. ಹೀಗಾಗಿ ಪಿಓಕೆಯನ್ನ ವಶಕ್ಕೆ ತೆಗೆದುಕೊಳ್ಬೇಕು ಎನ್ನುವಂತ ಒತ್ತಾಯ. ಸದ್ಯ ಪಿಓಕೆಯಲ್ಲಿ ಏನಿದೆ, ಪಿಓಕೆ ಪರಿಸ್ಥಿತಿ ಹೇಗೇನಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಲ್ಲಿ ನಾನು ಆಗ್ಲೇ ಹೇಳಿದ ಹಾಗೆ ಪಾಕಿಸ್ತಾನ ಎರಡು ತುಂಡನ್ನಾಗಿ ಮಾಡಿದೆ. ಒಂದು gilgit baltistan, ಮತ್ತೊಂದು azad kashmir ಅಂತ ಹೇಳಿ. ಇಲ್ಲೂ ಕೂಡ ಸಿ ಎಂ ಇದ್ದಾರೆ. ಇಲ್ಲಿ gilgit baltistan ಪ್ರದೇಶದಲ್ಲಿ ಒಂದು ಐದಾರು ಜಿಲ್ಲೆ ಏನೋ ಇದೆ. ಇಲ್ಲಿ ಇಲ್ಲಿ ಸಿ ಎಂ ಇದ್ದಾರೆ, ಆದ್ರೆ ಅವ್ರ ಕೈಯಲ್ಲಿ ಯಾವುದೇ ಅಧಿಕಾರ ಇಲ್ಲ. ಗವರ್ನರ್ ಇದ್ದಾರೆ, ಅವ್ರ ಕೈಯಲ್ಲೂ ಯಾವುದೇ ಅಧಿಕಾರ ಇಲ್ಲ. ಇನ್ನು azad kashmir ಅಂತ ಬಂದಾಗ ಪಾಕಿಸ್ತಾನ ಹೇಳುತ್ತೆ ನಾವು ಅವ್ರಿಗೆ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದೇವೆ ಎನ್ನುವ ರೀತಿಯಲ್ಲಿ ಆ ಪಾಕಿಸ್ತಾನ ಹೇಳೋದು. ಈ ಆಜಾದ್ ಕಾಶ್ಮೀರಕ್ಕೆ ನೀವು ಈ ಕಡೆ ಗಮನಿಸ್ತಾ ಇದ್ದೀರಲ್ಲ, ಈ ಇಷ್ಟು ಪ್ರದೇಶ ಆಜಾದ್ ಕಾಶ್ಮೀರ, ಅಲ್ಲಿ ನೀವು ನಂಬಲ್ಲ, ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ರಾಷ್ಟ್ರಪತಿ ಇದ್ದಾರೆ, ಪ್ರಧಾನಮಂತ್ರಿ ಇದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಆದ್ರೆ ಕಂಟ್ರೋಲ್ ಎಲ್ಲವೂ ಕೂಡ ಪಾಕಿಸ್ತಾನದ ಕೈಯಲ್ಲಿದೆ. ಅವ್ರ ಕೈಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಪಾಕಿಸ್ತಾನ ಹೇಗಲ್ಲಿಯ ಜನರನ್ನ ಬ್ರೈನ್ ವಾಶ್ ಮಾಡ್ತಾ ಇದೆ ಅಂದ್ರೆ, ಈ ಕಾಶ್ಮೀರ ಇದೆಯಲ್ಲ, ಇದನ್ನು ವಶಕ್ಕೆ ತೆಗೆದುಕೊಂಡು ನಿಮಗೆ ಅದನ್ನು ಕೂಡ ಕೊಟ್ಟು ನಿಮ್ಮನ್ನು ಪ್ರತ್ಯೇಕ ರಾಷ್ಟ್ರವಾಗಿ ಘೋಷಣೆ ಮಾಡ್ಬಿಡ್ತೀವಿ, ನೀವು ಆರಾಮಾಗಿ ನಿಮ್ದೇ ರೀತಿಯಲ್ಲಿ ಜೀವನವನ್ನ ಸಾಗಿಸ್ಕೊಂಡು ಹೋಗಬಹುದು ಅಂತ ಹಸಿ ಸುಳ್ಳನ್ನ ಬಿತ್ತರಿಸ್ತಾ ಇದೆ. ಹೀಗಾಗಿ azad kashmir ಭಾಗದಲ್ಲಿ ಪಾಕಿಸ್ತಾನದ ವಿರುದ್ಧ ದಂಗೆ ಏಳುವಂತವರ ಸಂಖ್ಯೆ ಬಹಳ ಕಡಿಮೆ. ಆದ್ರೆ ಇಲ್ಲಿ ದಂಗೆ ಏಳ್ತಿದ್ದಾರೆ gilgit baltistan ಪ್ರದೇಶದಲ್ಲಿ. ಈಗ ಅಲ್ಲಿ ಯಾರಿದ್ದಾರೆ, ಏನಿದೆ, ಜನರ ಪರಿಸ್ಥಿತಿ ಏನಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ gilgit baltistan ಪ್ರದೇಶ ಇದೆಯಲ್ಲ, ಒಳ್ಳೆ ನೈಸರ್ಗಿಕ ಸಂಪತ್ತು ಇರುವಂತ ಪ್ರದೇಶ. ಆದ್ರೆ ಚೀನಾ ಅದ್ರ ಮೇಲೆ ಕಣ್ಣು ಹಾಕಿ ಈಗಾಗಲೇ ಚೀನಾದ ಒಂದು ಕಾರ್ ಬಿಸ್ನೆಸ್ ಕಾರಿಡಾರ್ ಕೂಡ ಅದ್ರ ಮೇಲೆ ಬಂದಾಗ್ಬಿಟ್ಟಿದೆ. ಈಗ ಆ ಪ್ರದೇಶದಲ್ಲಿರುವಂತಹ ನೈಸರ್ಗಿಕ ಸಂಪತ್ತನ್ನು ದೋಚುವಂತ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಆದ್ರೆ ಅಲ್ಲಿಯ ಜನರಿಗೆ ಉದ್ಯೋಗ ಇಲ್ಲ, ಒಳ್ಳೆ ಬದುಕು ಇಲ್ಲ, ಏನೂ ಕೂಡ ಇಲ್ಲ. ಪ್ರತಿನಿತ್ಯ ಗುಂಡಿನ ಮೊರೆತ, ಪ್ರತಿನಿತ್ಯ ಉಗ್ರರ ಕಾಟ, ಅಲ್ಲಿ ಉಗ್ರರ ಲಾಂಚ್ ಪ್ಯಾಡ್, ಉಗ್ರರ ತರಬೇತಿ ಕೇಂದ್ರ, ಯಾವಾಗ ಏನ್ ಬೇಕಾದ್ರೂ ಆಗ್ಬಹುದು ಎನ್ನುವಂತ ಪರಿಸ್ಥಿತಿ. ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಆ ಭಾಗದ ಜನರಿಗೆ ಒಂದು ಸ್ವಾತಂತ್ರ್ಯ ಅಂತಿಲ್ಲ, ಸ್ವತಂತ್ರವಾದಂತ ಬದುಕು ಅಂತಿಲ್ಲ, ಆರಾಮಾಗಿ ಜೀವನ ಮಾಡಬಹುದು ಎನ್ನುವಂತ ಪರಿಸ್ಥಿತಿ ಆ ಭಾಗದ ಜನರಿಗೆ ಇಲ್ವೇ ಇಲ್ಲ.
ಆ ಕಾರಣಕ್ಕಾಗಿ ಆ ಭಾಗದ ಜನ ಇದೀಗ ಪ್ರತಿನಿತ್ಯಲ್ಲಿ ಪ್ರತಿಭಟನೆ, ಹೋರಾಟ, ಆಕ್ರೋಶ ಅಂತದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ನಮಗೊಂದು ಸ್ವಾತಂತ್ರ್ಯ ಕೊಡಿ, ನಮ್ಮದೇ ಆದಂತ ಬದುಕನ್ನ ಕೊಡಿ, ನಾವು ಆರಾಮಾಗಿ ಅಲ್ಲಿ ಜೀವನವನ್ನ ಸಾಗಿಸ್ತೀವಿ ಅಂತ ಹೇಳಿ. ಈಗ ಭಾರತ ಹಾಗಾದ್ರೆ ಆರಾಮಾಗಿ ವಶಕ್ಕೆ ತೆಗೆದುಕೊಂಡು ಬಿಡಬಹುದಾ ಎನ್ನುವಂತ ಕೊನೆ ಎಂಡ್ ಪಾರ್ಟಿಗೆ ಬರ್ತೀನಿ ನಾನು. ಇಲ್ಲಿವರೆಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಏನಾಗ್ಬಿಟ್ಟಿದೆ ಅಂದ್ರೆ ಈಗ ಪಾಕಿಸ್ತಾನವೂ ಕೂಡ ಅಣ್ವಸ್ತ್ರ ರಾಷ್ಟ್ರ ಆಗಿಬಿಟ್ಟಿದೆ. ಈ ಹಿಂದೆ ಅವ್ರ ಹತ್ರ ಅಣ್ವಸ್ತ್ರ ಇರ್ಲಿಲ್ಲ, ಆಗ ವಶಕ್ಕೆ ತೆಗೆದುಕೊಳ್ಳುವಂತ ಅವಕಾಶ ಇತ್ತು. ಈಗ ಏನಾಗ್ಬಿಟ್ಟಿದೆ, ಅವರು ಅಣ್ವಸ್ತ್ರ ರಾಷ್ಟ್ರ, ನಾವು ಅಣ್ವಸ್ತ್ರ ರಾಷ್ಟ್ರ. ಈಗ ಅವರೇನಾದ್ರೂ ಯುದ್ಧ ಅಂತ ಹೋಗಿಬಿಟ್ರೆ ಅಥವಾ ಪಿ ಒ ಕೆನ ವಶಕ್ಕೆ ತೆಗೆದುಕೊಳ್ತೀವಿ ಅಂತ ಹೋಗ್ಬಿಟ್ರೆ, ಅಣ್ವಸ್ತ್ರವನ್ನೇನಾದ್ರೂ ಪ್ರಯೋಗ ಮಾಡಿಬಿಟ್ರೆ ಭಾರತವೂ ಕೂಡ ಪ್ರಯೋಗ ಮಾಡಿಬಿಡುತ್ತೆ. ಅದರಿಂದ ಆಗುವಂತ ಸಮಸ್ಯೆ ಏನಪ್ಪಾ ಅಂದ್ರೆ ಆ ಪ್ರದೇಶ ಎಲ್ಲವೂ ಕೂಡ ವಿನಾಶ ಆಗಿಬಿಡುತ್ತೆ, ಅಲ್ಲಿಯ ಜನರ ಬದುಕು ಸರ್ವನಾಶ ಆಗ್ಬಿಡುತ್ತೆ, ಸಾಕಷ್ಟು ಸಾವು ನೋವು ಆಗ್ಬಿಡುತ್ತೆ, ಭಾರತ ಒಂದು ಇಪ್ಪತ್ತು ವರ್ಷಗಳ ಕಾಲ ಹಿಂದೆ ಹೋದಂಗೆ ಆಗ್ಬಿಡುತ್ತೆ, ಆರ್ಥಿಕತೆಗೆ ಪೆಟ್ಟು ಬೀಳುತ್ತೆ, ಜನರ ಬದುಕು ದುಸ್ತರ ಆಗ್ಬಿಡುತ್ತೆ, ಇಂಥ ಎಲ್ಲ ಸಮಸ್ಯೆಗಳು ಕೂಡ ಸೃಷ್ಟಿಯಾಗ್ಬಿಡುತ್ತೆ. ಅಣ್ವಸ್ತ್ರ ಇಲ್ಲ ಅಂತ ಆಗ್ಬಿಟ್ಟಿದ್ರೆ ಭಾರತ ತನ್ನ ಬಲಾಬಲ ಇದೆಯಲ್ಲ, ಸೇನೆಯ ಬಲಾಬಲ, ಅದನ್ನ ಬಳಸ್ಕೊಂಡು ಏನು ಬೇಕಾದ್ರೂ ಮಾಡುವಂತ ಪರಿಸ್ಥಿತಿ ಇತ್ತು, ಹಾಗಿದೆ. ಮತ್ತೊಂದೇನಾಗ್ಬಿಟ್ಟಿದೆ ಅಂದ್ರೆ POK ವಶ ಅಂದ್ರೆ ಬರೀ ಆ ಭೂ ಪ್ರದೇಶ ಮಾತ್ರ ವಶ ಅಲ್ಲ, ಅಲ್ಲಿಯ ಜನರು ಕೂಡ ಭಾರತದ ಕಂಟ್ರೋಲ್ಗೆ ಬರ್ತಾರೆ. ಆದ್ರೆ ಅದರಲ್ಲಿ ಸಾಕಷ್ಟು ಮಂದಿ ಬ್ರೈನ್ ವಾಶ್ ಆದಂತವರಿದ್ದಾರೆ, ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗಬೇಕು ಅನ್ನುವಂಥ ಮನಸ್ಥಿತಿ ಅವರಿದ್ದಾರೆ. ಮುಸ್ಲಿಮರ ಸಂಖ್ಯೆಯಲ್ಲಿರೋದು ಕಂಪ್ಲೀಟ್ ಆಗಿ ಅವರು ಭಾರತ ಬಗ್ಗೆ ಎಷ್ಟು ಒಲವನ್ನ ಹೊಂದಿದ್ದಾರೋ ಏನೋ ಗೊತ್ತಿಲ್ಲ. ಮುಂದೊಂದಿನ ಭಾರತಕ್ಕೆ ಅವರೇ ಥ್ರೆಟ್ ಆದ್ರೆ ಕಷ್ಟ, ಅಥವಾ ಅವರೇ ಭಾರತ ವಿರುದ್ಧ ತಿರುಗಿ ಬೀಳೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಕಷ್ಟ. ಇಂತಹ ಸಾಕಷ್ಟು ಸವಾಲುಗಳೆಲ್ಲವೂ ಕೂಡ ಇದೆ. ಇದು ವಾಸ್ತವ ಪರಿಸ್ಥಿತಿ. ಒಂದು ವೇಳೆ ನಿಮ್ಗೆ ಏನನ್ಸ್ತದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.